ನಮಸ್ಕಾರ ಸ್ನೇಹಿತರೆ, Gnanavi aduge maneಗೆ ಸ್ವಾಗತ. ಬಡಿಯೋದು, ತಟ್ಟೋದು, ಲಟ್ಸೋದು, ನೆನೆಸೋದು ಏನೂ ಬೇಕಾಗಲ್ಲ. ಇನ್ಸ್ಟೆಂಟಾಗಿ ನಾವು ರೊಟ್ಟಿ ರೆಡಿ ಮಾಡ್ಕೋಬೋದು. ಮಾಡೋದು ಹೇಗೆ ಅಂತ ನೋಡೋಣ. ಒಂದು ಕಪ್ಪಷ್ಟು ರಾಗಿ ಹಿಟ್ಟು ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ ಒಂದು ಮುಕ್ಕಾಲು ಕಪ್ಪಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಬದಲಿಗೆ ಗೋಧಿ ಹಿಟ್ಟು ಕೂಡ ಹಾಕೋಬೋದು, ಇಲ್ಲ ಮೈದಾ ಹಿಟ್ಟು ಕೂಡ ಹಾಕೋಬೋದು. ಸ್ವಲ್ಪ ಉಪ್ಪು ಕೂಡ ಹಾಕ್ಕೊಂಡು ಕ್ಲೀನಾಗಿ ಎಲ್ಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಉಪ್ಪು ಮತ್ತು ರಾಗಿ ಹಿಟ್ಟು, ಅಕ್ಕಿ ಹಿಟ್ಟೆಲ್ಲ ಮಿಕ್ಸ್ ಮಾಡಿಕೊಂಡು ಈ ರೀತಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಹಿಟ್ಟನ್ನ ಅದಕ್ಕೆ ನಾನು ಕಲಸಿಟ್ಕೊಂಡಿದ್ದೀನಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇದು ನೆನೆಸೋದೇನು ಬೇಕಾಗಲ್ಲ, ಇವಾಗೆ ಹಾಕಿದ್ರೆ ಇವಾಗೆ ಕೂಡ ಮಾಡ್ಕೋಬೋದು. ನಾನು ಇವಾಗ ಇಷ್ಟು ಬೇಗ ತಿನ್ನಲ್ಲ, ಅದಕ್ಕೆ ಚಟ್ನಿ ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಕಡಲೆ ಬೀಜ ಹಾಕ್ಕೊಂಡು ಸ್ವಲ್ಪ ಕರಿಬೇವು ಕೂಡ ಹಾಕ್ಕೊಂಡಿದ್ದೀನಿ. ಹಸಿ ಕರಿಬೇವು ಆಗಿರೋದ್ರಿಂದ ನಾವು ಚಟ್ನಿ ಪುಡಿ ಮಾಡಿದ್ರೆ ಹಸಿ ಇರಬಾರ್ದು, ಅದಕ್ಕೆ ಡ್ರೈ ಆಗಲಿ ಅಂತ ಕಡಲೆ ಬೀಜ, ಹಸಿ ಒಣಗಿದ ಮೆಣಸಿನ್ಕಾಯಿ ಜೊತೆನೆ ಕರಿಬೇವು ಕೂಡ ಹಾಕ್ಕೊಂಡು ಒಂದು 2 ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಹುರ್ಕೊಂಡಿದ್ದಾದಮೇಲೆ ಸ್ವಲ್ಪ ಜೀರಿಗೆ 1 ಸ್ಪೂನು ಮತ್ತು ಅರ್ಧ ಸ್ಪೂನು ಕಾಳುಮೆಣಸು, ನಿಮಗೆ ಖಾರಕ್ಕೆ ಅನುಗುಣವಾಗಿ ನೋಡ ಹಾಕ್ಕೊಳ್ಳಿ. ಬೆಳ್ಳುಳ್ಳಿ ಒಂದು ಗೆಡ್ಡೆ ಹಾಕ್ಕೊಂಡು ಕ್ಲೀನಾಗಿ ಇದು ಕೂಡ ಅರ್ಧ ನಿಮಿಷ ಹುರ್ಕೊಂಡು ಇದನ್ನ ಕಡಲೆ ಬೀಜ ಎಲ್ಲ ಹುರಿಯೋದಕ್ಕೆ ಒಂದು 2 ನಿಮಿಷ ಆಗೈತೆ ಮೀಡಿಯಮ್ ಫ್ಲೇಮಲ್ಲಿ. ಇಷ್ಟು ಹದವಾಗಿ ಹುರ್ಕೋಬೇಕು. ಕರಿಬೇವು ಅಷ್ಟೇ, ಹಸಿ ಕರಿಬೇವು ಇದ್ದಿದ್ದು ಈ ಥರ ಕ್ರಿಸ್ಪಿ ಥರ ಆಗೈತೆ ನೋಡಿ. ಈ ರೀತಿ ಎಲ್ಲ ಹುರ್ಕೊಂಡಿದ್ದಾದಮೇಲೆ ಅದು ಫುಲ್ಲು ತಣ್ಣಗಾಗೈತೆ. ತಣ್ಣಗಾದ್ಮೇಲೆ ಒಂದು ಮಿಕ್ಸಿ ಜಾರ್ಗೆ ಹಾಕಿ ಇದನ್ನು ಪೌಡ್ರ್ ಮಾಡ್ಕೊತಾ ಇದ್ದೀನಿ. ಈ ಚಟ್ನಿ ಪುಡಿ ಅಂತೂ ಒಂದು ಚಟ್ನಿ ಪುಡಿ ಮಾಡಿ ಇಟ್ಕೊಂಡ್ರೆ ಅನ್ನ, ಮುದ್ದೆ, ದೋಸೆ, ಚಪಾತಿಗೂ ಕೂಡ ಆಗುತ್ತೆ. ಇದನ್ನು ಎಲ್ಲರೂ ನಾವು ಟ್ರಿಪ್ಪಿಗೆ ಕೂಡ ಹೋಗ್ಬೇಕಾದ್ರೂ ಇದನ್ನು ಮಾಡ್ಕೊಬೋದ್ರೆ ಅನ್ನ ಬೇಕಾದ್ರೆ ಮಾಡ್ಕೋಬೋದು, ಇಲ್ಲ ಚಪಾತಿಗೆ ಬೇಕಾದ್ರೆ ಮಾಡ್ಕೋಬೋದು. ಈ ತರ್ತರಿಯಾಗಿ ಕೂಡ ರುಬ್ಕೊಂಡಿದ್ದೀನಿ. ಇದನ್ನೊಂದು ಬೌಲ್ಗೆ ಎತ್ತಿ ಇಟ್ಕೊತಾ ಇದ್ದೀನಿ. ನಮ್ಮ ಸೈಡೆಲ್ಲ ಎಲ್ಲಾರ ಹೋಗ್ಬೇಕು ಅಂತಂದರೆ ಈ ರೀತಿ ಚಟ್ನಿ ಪುಡಿ ಮತ್ತು ಹುಳಿಯನ್ನ ಅಂತ ಮಾಡ್ಕೊಂಡು ಹೋಗ್ತಾರೆ. ಇವೆರಡಕ್ಕೂ ಕಾಂಬಿನೇಷನ್ ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಎಲ್ಲ ಮಾಡಿದಾದಮೇಲೆ ಒಂದು ಬೌಲ್ಗೆ ಎತ್ತಿಟ್ಕೊಂಡು ಇವಾಗ ರೊಟ್ಟಿ ಮಾಡ್ಕೊತಾ ಇದ್ದೀನಿ. ಹಂಚು ಬಿಸಿ ಇಟ್ಕೊಂಡಿದ್ದೀನಿ. ನಾವು ಹಂಚು ಬಿಸಿ ಮಾಡ್ಕೋಬೇಕಾದ್ರೆ ಹೈ ಫ್ಲೇಮಲ್ಲಿ ಇಟ್ಕೋಬೇಕು, ಹಾಕಬೇಕಾದ್ರೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನೋಡಿ ಈ ರೀತಿ ನಾವು ಕೈಯಲ್ಲೇ ಇದನ್ನು ಬಳ್ಕೋಬೇಕಾಗುತ್ತೆ. ಅದಕ್ಕೆ ಲೋ ಫ್ಲೇಮ್ ಮಾಡ್ಕೋಬೇಕು. ಕೈಗೆ ಸ್ವಲ್ಪ ಬಿಸಿ ಅಂತ ಅನಿಸುತ್ತೆ, ಲೋ ಫ್ಲೇಮ್ ಮಾಡಿಕೊಂಡ್ರೆ ಏನು ಅನಿಸಲ್ಲ. ಈ ರೀತಿ ಎಲ್ಲ ಕ್ಲೀನಾಗಿ ಹಂಚಿನ ಮೇಲೆ ಹಾಕ್ಕೊಂಡು ಕೈಯಲ್ಲೇ ಈ ರೀತಿ ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ತುಂಬ ಈಸಿಯಾಗಿ ಮಾಡ್ಕೋಬೋದು. ರೊಟ್ಟಿ ಮಾಡೋಕ್ಕೆ ಬರ್ದಿರೋರು ಕೂಡ ಈ ವಿಧಾನದಲ್ಲಿ ಮಾಡ್ಕೋಬೋದು. ಕಷ್ಟ ಏನಾಗಲ್ಲ, ತಟ್ಟೋದು ಮತ್ತು ಲಟ್ಸೋದು ಏನು ಇರಲ್ಲ. ಇದು ರಾಗಿ ರೊಟ್ಟಿ ಬೇಗ ಇನ್ಸ್ಟೆಂಟಾಗಿ ರೆಡಿ ಆಗುತ್ತೆ. ಒಂದು ಕ್ಯಾಪ್ ಕೂಡ ಕ್ಲೋಸ್ ಮಾಡಿ 1-2 ನಿಮಿಷ ಹೈ ಫ್ಲೇಮಲ್ಲಿ ನಾವೆಲ್ಲ ರೊಟ್ಟಿ ಎಲ್ಲ ಹಂಚಿಗೆ ಬೆಳೆದಿದ್ದಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡಿರ್ತೀವಲ್ಲ, ಅದನ್ನು ಹೈ ಫ್ಲೇಮ್ ಮಾಡ್ಕೊಳ್ಳಿ. 1.5 ನಿಮಿಷಕ್ಕೆಲ್ಲ ಕ್ಲೀನಾಗಿ ರೊಟ್ಟಿ ಬೆಂದೋಗುತ್ತೆ. ಹಂಚು ಕೂಡ ಕ್ಲೀನಾಗಿ ಬಿಸಿ ಆಗಿರುತ್ತೆ. ಆ ಹಬೆಗೆ ರೊಟ್ಟಿನೂ ಕ್ಲೀನಾಗಿ ಬೆಂದು ಕ್ಲೀನಾಗಿ ಎದ್ದಿರುತ್ತೆ. ಇಷ್ಟು ಚೆನ್ನಾಗಿ ಎದ್ದೊಳುತ್ತೆ. ನಾವು ಎಣ್ಣೆ ಏನು ಹಾಕ್ಕೊಂಡಿರಲ್ಲ, ಅದಕ್ಕೆ ಈ ಥರ ನೀರು ಸ್ಪ್ರೆಡ್ ಮಾಡ್ಕೊತಾ ಇದ್ದೀನಿ. ಇದು ಕೈಯಲ್ಲೇ ನೀರು ಕೂಡ ಸ್ಪ್ರೆಡ್ ಮಾಡ್ಕೋಬೋದು. ನಿಮಗೆ ಬಿಸಿ ಅಂತ ಅನಿಸಿದ್ರೆ ಒಂದು ಬಟ್ಟೆಲಿ ಕೂಡ ಕ್ಲೀನಾಗಿರೋ ಬಟ್ಟೆ ಸ್ಪ್ರೆಡ್ ಮಾಡಿಕೊಂಡು ಈ ರೀತಿ ಉಲ್ಟಾ ಮಾಡಿ ಹಾಕೋಬೋದು. ನಾನು ಕೈಯಲ್ಲೇ ಮಾಡ್ಕೊಂಡು ಈ ರೀತಿ ಉಲ್ಟಾ ಮಾಡಿ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿರುತ್ತೆ, ಹೆಲ್ತಿಗೂ ಕೂಡ ತುಂಬ ಒಳ್ಳೆಯದು ರಾಗಿ ರೊಟ್ಟಿ. ಇಷ್ಟು ಕ್ಲೀನಾಗಿ ರೆಡಿಯಾಗಿರುತ್ತೆ. ನಿಮಗೆ ಅಕಸ್ಮಾತಾಗಿ ಈ ಥರ ಎಳ್ಕೊಳ್ಳೋದಕ್ಕೆ ಬರಲ್ಲ ಹಂಚ ಮೇಲೆ ಅಂತಂದರೆ ಇನ್ನು ಸ್ವಲ್ಪ ನೀರು ಹಾಕ್ಕೊಂಡು ದೋಸೆ ಥರ ಕೂಡ ನೀವು ಹಾಕೋಬೋದು. ಸೇಮ್ ಇದೇ ಥರ ಬರುತ್ತೆ. ಮತ್ತು ಇನ್ನೊಂದು ರೊಟ್ಟಿನೂ ಕೂಡ ಹಾಕಬೇಕಾದ್ರೆ ಎಲ್ಲ ಕೂಡ ಇದು ಹಂಚ ಮೇಲೆ ಇರೋದನ್ನೆಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ರೊಟ್ಟಿ ಹಾಕಬೇಕು. ಸ್ವಲ್ಪ ನೀರು ಸ್ಪ್ರೆಡ್ ಮಾಡಿ ನೆಕ್ಸ್ಟು ರೊಟ್ಟಿ ನಾವು ಹಾಕಬೇಕಾಗುತ್ತೆ. ಇಲ್ಲಾಂದರೆ ಹಾಗೆ ಹಾಕಿದ್ರೆ ಅದು ಸ್ವಲ್ಪ ಕ್ಲೀನಾಗಿ ಎದ್ದೊಳಲ್ಲ, ಅದಕ್ಕೆ ನೀರು ಸ್ಪ್ರೆಡ್ ಮಾಡಿ ಹಾಕಬೇಕು. ನಾವು ಎಣ್ಣೆಯನ್ನು ಹಾಕಲ್ಲ, ಅದಕ್ಕೆ ನೀರು ಸ್ಪ್ರೆಡ್ ಮಾಡ್ಕೋಬೇಕು. ನೆಕ್ಸ್ಟು ಕೂಡ ಇದೇ ಥರ ಹಾಕ್ಕೊಂಡು ನಾನೆಲ್ಲ ಕ್ಲೀನಾಗಿ ಬಳ್ಕೊತಾ ಇದ್ದೀನಿ. ಊರು ಸೈಡೆಲ್ಲ ಒಲೆ ಮೇಲೆ ಮಾಡ್ತಾರೆ ರೊಟ್ಟಿನ. ಹಂಚು ಎಷ್ಟು ಅಗಲ ಇರುತ್ತೋ ರೊಟ್ಟಿ ಕೂಡ ಅಷ್ಟೇ ಅಗಲ ಇರುತ್ತೆ. ನಾವು ಊರಿನ ಎಷ್ಟು ಬೇಕಂದ್ರೆ ಅಷ್ಟು ಇಟ್ಕೊಂಡು ಮಾಡ್ಕೋಬೋದು. ಇಲ್ಲಿ ಸ್ಟವ್ ಆಗಿರೋದ್ರಿಂದ ನಾನು ಚಿಕ್ಕದಾಗೆ ಮಾಡ್ಕೊಂಡಿದ್ದೀನಿ. ನೋಡಿ, ಇಷ್ಟು ಕ್ಲೀನಾಗಿ ರೊಟ್ಟಿ ಬಂದೈತೆ, ತುಂಬಾ ಚೆನ್ನಾಗಿರುತ್ತೆ. ಚಟ್ನಿ ಪುಡಿ ಸ್ವಲ್ಪ ಮೊಸರು ಹಾಕ್ಕೊಂಡು ನಾವು ತಿಂತೀವಿ. ಎಷ್ಟು ಜನ ಈ ರೀತಿ ತಿಂತಾರೆ ಏನೋ ಗೊತ್ತಿಲ್ಲ. ಇದಕ್ಕೆ ತುಪ್ಪ ಕೂಡ ಹಾಕ್ಕೊಂಡು ತಿನ್ಬೋದು. ಮೊಸರು ಇಷ್ಟ ಆಗಲ್ಲ ಅನ್ನೋರು ತುಪ್ಪ ಕೂಡ ಹಾಕೋ ತಿನ್ಬೋದು. ಮೊಸರಲ್ಲಿ ಈ ರೀತಿ ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ರುಚಿ ಅಂತೂ ಮರೆಯಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಅಕಸ್ಮಾತಾಗಿ ನೀವೆಲ್ಲರ ಟ್ರಿಪ್ಪಿಗೆ ಹೋಗಬೇಕು ಅಂತಂದ್ರು ಚಪಾತಿ ಜೊತೆಗೆ ಈ ಥರ ಚಟ್ನಿ ಪುಡಿನೂ ಸ್ವಲ್ಪ ತುಪ್ಪನೂ ಮಾಡ್ಕೊಂಡೋಗಿ ಮೊಸರು ಕೂಡ ಎತ್ಕೊಂಡೋಗಿ, ಆವಾಗ ಈ ರೀತಿ ಒಂದು 15 ದಿವಸ ಬೇಕಂದ್ರೂ ನೀವು ತಿನ್ಕೋಬೋದು, ಅಷ್ಟು ಚೆನ್ನಾಗಿರುತ್ತೆ, ಏನು ಹಾಳಾಗಲ್ಲ. ಮೊಸರು ಜೊತೆ ಅಂತೂ ತುಂಬ ಚೆನ್ನಾಗೈತೆ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತು. ಇನ್ನು ಇದೇ ಥರ ವೀಡಿಯೋಗಾಗಿ Gnanavi aduge maneನ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡೋದಂತ ಮರಿಬೇಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. Thank you for watching.